ನಮಸ್ಕಾರ ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ ರಾಯಬಾಗ್ ತಾಲೂಕಿನ ಹಾರುಗಿರಿ ಪಟ್ಟಣದಲ್ಲಿ ನಲವತ್ತೆರಡನೆಯ ವೇದಾಂತ ಪರಿಷತ್ತು ಮುಂದಿನ ತಿಂಗಳು ದಿನಾಂಕ್ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಹಾರುಗಿರಿ ಪಟ್ಟಣದ ಶ್ರೀ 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 ಚನ್ನ ವೃಷಭೇಂದ್ರ ಜನ್ನವರ್ ನಲವತ್ತೆರಡನೆಯ ವೇದಾಂತ ಪರಿಷತ್ತು ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಮಾನ್ಯ ಕುಡಚಿ ಮತಕ್ಷೇತ್ರದ ಶಾಸಕರು ಶ್ರೀ ಮಹೇಂದ್ರ ತಮ್ಮನ್ನವರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿತ್ತು ಈ ಸಂದರ್ಭದಲ್ಲಿ ರಾಯಬಾಗ್ ತಾಲೂಕಿನ ತಹಸೀಲ್ದಾರ್ ಶ್ರೀ ಸುರೇಶ್ ಮುಂಜೆ ಅವರು ಪೊಲೀಸ್ ಠಾಣೆ ಸಿಬ್ಬಂದಿಗಳು ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಪುರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಸರ್ಕಾರಿ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಇನ್ನುಳಿದ ಎಲ್ಲಾ ಅಧಿಕಾರಿಗಳು ಊರಿನ ಪ್ರಮುಖರು ಹಿರಿಯರು ಸಾರ್ವಜನಿಕರು ಉಪಸ್ಥಿತರಿದ್ದರು ವರದಿಗಾರರು ಸುಕುಮಾರ್ ಕಾಂಬ್ಳೆ ವಿಜಯಶಕ್ತಿ ನ್ಯೂಸ್

ಹಾಸೀಲಾಗಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ವಸಂತನ ನಾಳೆ ಉಪಾಧ್ಯಕ್ಷರು ಸೌದರಾಗಿರತಕ್ಕಂಥ ರೇ ತಾಲೂಕ ದಂಡಾಧಿಕಾರಿಗಳ ಸಿಪಿಐ ಅವರೇ ಪಿ ಎಸ್ ಐ ಅವರೇ ಆರೋಗ್ಯ ಇಲಾಖೆಯವರು ಪುರಸಭೆಯ ಇದೆ ಎಲ್ಲ ನನ್ನ ಆತ್ಮೀಯ ಪುರಸಭೆಯ ಸದಸ್ಯರ ಸದಸ್ಯರುಗಳೇ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಪತ್ರಿಕೋದ್ಯಮ ಮಿತ್ರರೇ ಪ್ರಥಮವಾಗಿ ಹತ್ತು ಗಂಟೆ ಹತ್ತುವರೆ ಟೈಮ್ ಕೊಟ್ಟಿದ್ದೆ ಸ್ವಲ್ಪ ಲೇಟ್ ಆಯ್ತು ಕ್ಷಮೆ ಆಯ್ತಿದೆ ನಾನು ಸ್ವಲ್ಪ ಜಲ್ದಿ ಹೋಗ್ಬೇಕು ಅವ ಒಂದೆರಡು ಕೆಲಸ ಕೇಳಿದ್ರು ಆ ಮುಖ್ಯ ವಾರದಿಂದ ಈ ಮುಖ್ಯ ವಾರದ ಒಳಗೆ ರೋಡೊಂದು ಮಾಡಿಸ್ಕೊಡಂತ ಕೇಳಿದ್ರೆ ಒಂದು ನೀವು ಯಾವಾಗ ಹೇಳ್ತೀರಿ ಅಂದ್ರೆ ಒಂದು ಮುಂದಿನ ವಾರದಾಗ ನಾವು ಕೆಲಸ ಮಾಡಿಕೊಡುವಂತ ಆಮೇಲೆ ತಮ್ಗೆ ಒಂದಿ ನಮ್ದು ವೇದಾಂತ ಪರಿಷತ್ ಕಾರ್ಯಕ್ರಮ ನಾವು ಮೊದಲಿಂದ ನಾವು ಯಾಕಂದ್ರೆ ಅಂದ್ರೆ ನಾವು ನೋಡ್ಬೋದು ಬೆಳಕೋಕೊಂಡು ಇವತ್ತು ಧಾರವಾಡದ ಸಾಲಿಗೆ ಕೂಡ ಈ ಒಂದು ಪ್ರತಿ ವರ್ಷವೂ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ವರ್ಷ ವರ್ಷದ ಧಾರವಾಡದ ಸ್ಕೂಲ್ಗಿದ್ರೆ ಸ್ಕೂಲು ಕಾಲೇಜು ಬಂದ್ರೆ ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ಬಂದು ಬಂದರೆ ಒಂದು ಸ್ಕೂಲ್ಗೆ ಹೋಗುವಂತಂದ್ರೆ ಕಾಲೇಜ್ ಹೋಗುವಂತ ಮಾಡ್ತಿದ್ದೀವಿ ಅಂದ್ರೆ ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿವರೆಗೂ ಆ ಒಂದು ಸ್ವಲ್ಪ ನಮ್ಗೆ ಗಮನಕ್ಕೆ ಬರುವಂತ ಮಾಡ್ರಿ ನಿಮಗೆ ಏನು ಕೊರತೆ ಇದೆ ಅನ್ನೋದು ಅನ್ನೋದು ನಮ್ಗೆ ಈ ಇಲಾಖೆಯಿಂದ ನಮ್ಗೆ ಸ್ವಲ್ಪ ಕೊರತೆ ಆಗತ್ತೈತಿ ಈ ಇಲಾಖೆಯಿಂದ ನಮ್ಗೆ ಕೊರತೆ ಆಗತ್ತೈತಿ ಅದಕ್ಕೆ ಏನೋ ಕೊರತೆ ಇದ್ರು ಆ ಒಂದು ನಿಮಗೇನ ಅದನ್ನ ನಾವು ಕೆಲಸ ಮಾಡಿಕೊಡುವಂತ ಮಾಡ್ತೀವಿ ಮತ್ತೆ ತಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವು ಅಂಗಡಿ ಮಾತಾಡಿದ್ದೀವಿ ಸ್ವಲ್ಪ ಅವ್ರ ಏನಂತ ಹೇಳಿದ್ರಪ್ಪ ಕಳಿಸ್ತೀವಿ ಅಂತ ಹೇಳಿ ಆಗಡಿ ಇನ್ನೊಂದು ಇನ್ನೊಬ್ಬರಿಗೆ ನಾನು ಮಾತಾಡಿ ನಮಗೆ ತಿಳಿಸುವಂತ ಕೆಲಸ ಮಾಡ್ತೀರಿ ಸಮಸ್ಯೆ ಇದ್ರೂ ನಮ್ಮ ಗಮನಕ್ಕೆ ತರ ತಗೊಂಡ್ ಬರೋದ್ರಲ್ಲಿ ಹೇಗೆ ಅವರ ಕರೆಂಟ್ ಕಟ್ ಸರಿಯಾಗಿ ನೀವು ನೀವು ನೋಡ್ತೀರಿ ಅದೊಂದು ಸ್ವಲ್ಪ ನೀವು ಸರಿಯಾಗಿ ನೋಡ್ಕೋರಿ ಸರ್ ನೀವು ಸ್ವಲ್ಪ ಕಲ್ತಿಗೆ ಸಂಬಂಧಪಟ್ಟ ಅವ್ರ ಗಡ್ಡೆ ಏನೇನು ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೋರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಫ್